Agni, forever on fire.
ಇದೀಗ ನಮ್ಮೊಂದಿಗೆ Congress ನಾಯಕಿಯಾಗಿರ್ತಕ್ಕಂಥ ತೇಜಸ್ವಿನಿ ಗೌಡ ಅವರಿದ್ದಾರೆ. ಮಾಜಿ ಸಂಸದೆ ಕೂಡ ಹೌದು, ಶಾಸಕಿ ಕೂಡ ಹೌದು. ಕೇಳೋಣ ಅವ್ರನ್ನ. ಯಾಕೆಂದರೆ ಜಮ್ಮು Kashmir ಅಂತ ಒಂದು ವಿಚಾರ ಬಂದಾಗ ತೇಜಸ್ವಿನಿ ಗೌಡ ಅವರ ಸ್ಪೆಷಲ್ ಇದು. ಅದ್ರ ಬಗ್ಗೆ ಅವರು ಮಹಾಪ್ರಬಂಧವನ್ನು ಮಂಡಿಸಿದಂಥವ್ರು. ಅವರ PhD ವಿಷಯ ಜಮ್ಮು Kashmir ದ ವಿಚಾರ ಆಗಿತ್ತು ಅಂತ ಕೇಳ್ಪಟ್ಟಿದ್ದೀನಿ ನಾನು. ಹಾಗಾಗಿ ಜಮ್ಮು Kashmir ದಲ್ಲಿ ಗೆದ್ದಿದ್ದಾರೆ. ಬಟ್ ನನಗೆ ಇವತ್ತು ತುಂಬ ಕುತೂಹಲ ಅನಿಸೋದು, ಈ ಇಂಡಿಯಾ ಕೂಟ ಎಲ್ಲಿಗೆ ಬಂದರು ಇವರು, ಯಾಕೆ ಈ ಥರ ಆದರು ಅಂತ. ಯಾಕೆಂದರೆ Haryana ದಲ್ಲಿ ತುಂಬ ಅನುಕೂಲಕರ ವಾತಾವರಣ ಅವ್ರಿಗಿದ್ದ ಹೊರತಾಗಿಯೂ ಕೂಡ ಆಮ್ ಆದ್ಮಿ ಒಂದಿಕ್ಕು, ಇವರೊಂದಿಕ್ಕು, ಇನ್ನೊಬ್ಬರೊಂದಿಕ್ಕು ಇದು ಮಾಡಿಕೊಂಡು ಯಾರಿಗೂ ಇಲ್ದಂಗೆ ಆಯ್ತಾ ಅಂತ. ಸ್ವಾಗತ ಮೇಡಮ್ ನಿಮಗೆ. ಮೇಡಮ್, ಇಲ್ಲಿ ಪ್ರಶ್ನೆ, Haryana ಮುಂದಾಯಿತು, ಜಮ್ಮು Kashmir ದ ನಿಮ್ಮ ಒಂದು ಒಕ್ಕೂಟಕ್ಕೆ ಗೆಲುವು ಸಿಕ್ಕಿರೋದಕ್ಕೆ ಅಭಿನಂದನೆಗಳು ತಮಗೆ. Haryana ಕಂಪ್ಯಾರಿಟಿವ್ಲಿ ಜಮ್ಮು Kashmir ದಲ್ಲಿ ನಿಮ್ಗೆ ಅನುಕೂಲಕರ ವಾತಾವರಣ ಮೊದಲಿಂದನೂ ಇತ್ತು, ತುಂಬ ಏನು ಸ್ಪೆಷಲ್ ಅಂತ ಏನು ಅನಿಸ್ಲಿಲ್ಲ ಅದನ್ನು. ಬಟ್ Haryana ದಲ್ಲಿ ಒಂದು ಅನುಕೂಲಕರ ವಾತಾವರಣ ಕ್ರಿಯೇಟ್ ಮಾಡ್ಕೊಳ್ಳೋ ಎಲ್ಲ ಅವಕಾಶಗಳಿದ್ದ ಹೊರತಾಗಿಯೂ ಕೂಡ ಏನು ಪ್ರಾಬ್ಲಮ್ ಆಯಿತು ನಿಮಗೆ ಅಂತ?
ರಮಕಾಜಿ, ಎರಡು, ಒಂದು perception, BJP ideologically defeated.
ಹ್ಞೂ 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 Okay,
Amit Shah ಅವರ ತಾಕತ್ತು ತೋರಿಸ್ಬೇಕಾಗಿದ್ದಿದ್ದು ಜಮ್ಮು Kashmir ದಲ್ಲಿ.
ಹಾಂ,
BJP ಯ ಇಡೀ ಭಾರತ ದೇಶದ ಸಂವಿಧಾನವನ್ನ, ಅಧಿಕಾರವನ್ನ, ಏಜೆನ್ಸಿಗಳನ್ನ, ಪ್ರಾದೇಶಿಕ ಪಕ್ಷಗಳ ಎಲ್ಲರನ್ನೂ ಮಣಿದದ್ದು, ಗೃಹ ಬಂಧನ ಮಾಡಿದ್ದು, ಆರ್ಟಿಕಲ್ 370 ತಂದಿದ್ದು, 35A abolition ಮಾಡಿದ್ದು, ಎಲ್ಲವೂ ಮಾಡಿದ್ದು ಎಲ್ಲಿ ತೋರಿಸ್ಬೇಕಿತ್ತು ಅವರಿಗೆ?
ಹ್ಞೂ ಹ್ಞೂ
ನಿಜವಾಗಿಯೂ ದೇಶದಲ್ಲಿ ಮತ್ತು ಭಾರತ ದೇಶದ ಜನತೆ ಅವರಿಗೆ ಸಂಪೂರ್ಣ ಆಶೀರ್ವಾದ ಮಾಡಿದ್ದಿದ್ರೆ, ಜಮ್ಮು Kashmir ದಲ್ಲಿ ಅವ್ರು ಗೆದ್ದಿದ್ರೆ ಅದನ್ನು ಕ್ಲೈಮ್ ಮಾಡ್ಬೋದಾಗಿತ್ತು.
ಓಕೆ, 26 ಗೆದ್ದಿದ್ದೀವಿ ಅಂತಾರೆ, ನಾವೇನು ಕಳ್ಕೊಳ್ಳೋಕೇನಿರಲಿಲ್ಲ, even 26 seats in Jammu Kashmir ಅಂತ they can claim.
Number one, Jammu city of temples, Jammu Hindutva, ಹಿಂದೂಗಳ ಪ್ರದೇಶ, ಅಲ್ಲಿ ಹೆಚ್ಚುಗಾರಿಕೆ ಏನೂ ಇಲ್ಲ.
ಹಾಂ,
ನೀವು ತೋರಿಸ್ಬೇಕಾಗಿದ್ದಿದ್ದು ಇಡೀ ಭಾರತ ದೇಶಕ್ಕೆ ಥ್ರೆಟ್ ಇರ್ತಕ್ಕಂಥ
ಇಂಥ ಒಂದು ಎಲೆಕ್ಷನ್ ಹಾಕಿ ನಾವು ಕಾರಣ ರೀ, 370 ತೆಗೆದ್ವಿ, ಉಗ್ರಗಾಮಿಗಳ ಮಟ್ಟ ಹಾಕ್ಬಿಟ್ವಿ, ಅಲ್ಲಿ ಎಷ್ಟು ಗಲಭೆಗಳಾಗ್ತಾ ಇತ್ತು, ಹೈಯೆಸ್ಟ್ ಎವರ್ ಪೋಲಿಂಗಲ್ಲಿ ನಡೆದಿದೆ, ಅದು ಅವರು ಮಾತಾಡ್ತಾರೆ.
ಇವತ್ತು ಆ ಕಿರೀಟ, ಜಮ್ಮು Kashmir ದ ಕಿರೀಟ ಭಾರತದ ಜೊತೆಗೆ ಮುಕುಟಮಣಿ ಇದ್ರೆ ಅದರ ಶ್ರೇಯಸ್ಸು Congress ಸಿಗೆ ಸೇರುತ್ತೆ.
ಓಕೆ, ಹ್ಞೂ ಓಕೆ,
ಅಂದ್ರೆ Congress ಒಂದು ನುರಿತ ರಾಜಕೀಯ, ನಾವು ಸ್ವಾರ್ಥಿಗಳಲ್ಲ, ನಮಗೆ ದೇಶದ ಹಿತ ಮುಖ್ಯ.
ಹ್ಞೂ ಹ್ಞೂ
ಎಷ್ಟೋ ಸಾರಿ ಆತ್ಮಾಹುತಿ ಮಾಡ್ಕೊಳ್ತಕ್ಕಂಥದ್ದು ಪ್ರಾದೇಶಿಕ ಪಕ್ಷಗಳ, ಪ್ರಜಾಪ್ರಭುತ್ವದಲ್ಲಿ ಪ್ರಾದೇಶಿಕ ಪಕ್ಷಗಳಿಗೆ ಅವಕಾಶ ಜನ ಕೊಟ್ರಪ್ಪ.
ಹ್ಞೂ ಓಕೆ, ಹ್ಞೂ
ನಾವು ಇವರಿಗೆ Congress ಮುಕ್ತ ಮಾಡಬೇಕು ಅನ್ನುವ ಮನಸ್ಥಿತಿ ಇದ್ದು, ಈಗ ಮಧ್ಯಪ್ರದೇಶದಲ್ಲಿ ಯಾರು ಸರ್ಕಾರ ಗೆದ್ದಿದ್ದು, ರಾಜಸ್ಥಾನದಲ್ಲಿ ಯಾರು ಸರ್ಕಾರ ಗೆದ್ದಿದ್ದು, ಮಹಾರಾಷ್ಟ್ರದಲ್ಲಿ ಜನ ನಮಗೆಲ್ಲಿ ಮೋಸ ಮಾಡಿದ್ದಾರೆ.
ಹ್ಞೂ ಹ್ಞೂ
ಜನ Congress ಅನ್ನ ಡಿಫೀಟೇ ಮಾಡಿಲ್ಲ.
ಓಕೆ,
ಜನ ಇವರು ಹೈಜಾಕ್ಡ್ ಎವ್ರಿವೇರ್. 10 ರಾಜ್ಯಗಳಲ್ಲಿ ಅಪಹರಣ ಮಾಡಿ ಅಪಹೃತ ಶಾಸಕರನ್ನ ಇಟ್ಕೊಂಡು ಸರ್ಕಾರ ಮಾಡಿದ ನೀವು ಕ್ಲೈಮ್ ಮಾಡ್ತೀರಾ?
ಹ್ಞೂ ಹಿಂಗೆ ಮೇಡಮ್, ಹಿಂಗೆ ಅಲ್ಲಲ್ಲ, ಹಿಂಗೆ ಗೊಳೋ ಅಂತ ಹತ್ಕೊಂಡು ಎಷ್ಟು ದಿನ ಕಾಲ ಕಳೀತೀರಿ ನೀವು? ಇದೇ ಎಲ್ಲೋದ್ರು ಅಯ್ಯೋ ಅದು ಮಾಡಿದ್ರು ಇದು ಮಾಡಿದ್ರು, ನೀವು ಸ್ಟ್ರಾಟಜಿ ಮಾಡಿ ಯಾರು ನೀನು ತಡೆದಿದ್ದಾರೆ ನಿಮ್ಮನ್ನ?
ಇಲ್ಲ ಇಲ್ಲ ರಮಾಕಾಂತ್, ಸಾರಿ ರಮಾಕಾಂತ್ ನೋಡಿ, ರಮಾಕಾಂತ್ ನಾನು ಹೇಳ್ತೀನಿ, ರಮಾಕಾಂತ್ Haryana ದ ವಿಚಾರ ನಾನು ಬರ್ತೀನಿ.
ಹಾಂ
ನೀವು ವಿರೋಧಿಗಳ ಕೈ ಕಟ್ಟಿ ಹಾಕಿ ಅವರಿಗೆ ಲಾಕ್ಸ್ ಅನ್ನು ಹಾಕಿ ಕಾಲಿಗೆ ಗುಂಡೇಟೊಡೆದು ಹಾ ಹಾ ಇಲ್ಲ ಇಲ್ಲ ನಾವು ಬಹಳ ನಾನು ಚಾಂಪಿಯನ್ ಆದೆ ಅಂದ್ರೆ ನಾವು ನಂಬೋದಿಲ್ಲ. ಈ ಅಮಿತ್ ಶಾ ನೀತಿಯನ್ನ ನಾವು ನಂಬೋದಿಲ್ಲ.
ಓಕೆ. ಹ್ಞೂ
ಮೋದಿಯವರಿಗೆ ನಿಜವಾಗಲೂ ಜನಪ್ರಿಯತೆ ಇದ್ದಿದ್ರೆ ನಾನು ಎರಡು ಸಿಂಬಾಲಿಕ್ ಆಗಿ ಹೇಳ್ತೀನಿ.
ಹ್ಞೂ ಅಷ್ಟೊಂದು ರ್ಯಾಲಿನೂ ಮಾಡಿಲ್ಲ ಬಿಡಿ ಈ ಸಲ, ತುಂಬ ರ್ಯಾಲಿ ಮಾಡಿಲ್ಲ ಮೋದಿ ಅವರು ಈ ಸಲ.
ಅಯೋಧ್ಯೆಗಿಂತ ಅದೇನು ಫಿನಿಶ್ ಆಗದಲ್ಲೇ ಇರ್ತಕ್ಕಂಥ ಟೆಂಪಲ್ಲು, ರಾಮ ನಮ್ಮದೇ, ನಮ್ಮಿಂದಲೇ ರಾಮ, ರಾಮನಿಂದ ನಾವಲ್ಲ.
ಹ್ಞೂ ಹ್ಞೂ
ನಿಮಗೆ ಅಯೋಧ್ಯೆಯಲ್ಲಿ ನಾನು ಆ ಸೋಲನ್ನ ನಾವು ಸಂಭ್ರಮಿಸೋದಲ್ಲ, ಆ ಸೋಲು ನಿಮಗೆ ರಾಮ ಕೊಟ್ಟ ರಾಮ ನ್ಯಾಯ.
ಓಕೆ. ಹ್ಞೂ
ಈ ಅಧರ್ಮದ ಸ್ವಾರ್ಥದ ರಾಜಕಾರಣಕ್ಕೆ ರಾಮ ಕೊಟ್ಟ ರಾಮನ ಒಂದು ತೀರ್ಪು ಅಂತ ತಾವು ಒಪ್ಕೊಳ್ಬೇಕು ಅಂತ ಅಂದ್ರೆ ನಿಮ್ಮನ್ನು ಐಡಿಯಾಲಜಿಕಲಿ they defeated you, ನಿಮ್ಮ ಸ್ವಾರ್ಥ ಡಿಫೀಟ್ ಆಗಿದೆ.
ಓಕೆ.
ಎರಡನೇದು, ನೀವು ಪಾಕಿಸ್ತಾನ ಜೊತೆ ಯುದ್ಧ ಮಾಡಿದವ್ರು ನೀವಲ್ಲ, ದೇಶಕ್ಕಾಗಿ ತಿರಂಗ ಬರಬೇಕು ಅಂದವ್ರು ನೀವಲ್ಲ. ನೀವು ಒಂದು ಬಣ್ಣವನ್ನು ಅಪ್ಕೊಂಡಿದ್ದೀರಿ, ನಾವೆಲ್ಲ ಬಣ್ಣವನ್ನು ಇಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಭಾರತದ ವೈಶಿಷ್ಟ್ಯನೇ ಅದು, ಅದನ್ನು ಚೇಂಜ್ ಮಾಡೋಕ್ಕಾಗಲ್ಲ.
ಓಕೆ.
ಆ ರೀತಿ ಇದ್ದಿದ್ರೆ ಅವತ್ತು ನೆಹರೂರವರ ದೂರದೃಷ್ಟಿ, Congress ಪಕ್ಷದ ತ್ಯಾಗ, ಬಲಿದಾನ, ಹೋರಾಟ ಅವತ್ತು ಇಲ್ಲ ಅಂದಿದ್ರೆ ಶೇಖ್ ಅಬ್ದುಲ್ಲಾರ್ ಅಂತ ಅವರ ಒಂದು ಪ್ರಾದೇಶಿಕ ಪಕ್ಷವನ್ನ ವಿಶ್ವಾಸಕ್ಕೆ ತಗೊಂಡು ಇರ್ತಾನೆ ಇರ್ಲಿಲ್ಲ ಇವತ್ತು.
ಹ್ಞೂ ಹ್ಞೂ ಜಮ್ಮು Kashmir ದಲ್ಲಿ ಪ್ರಜಾಪ್ರಭುತ್ವ ತಂದವರೇ ನಾವು ಅಂತಾರೆ ಅವರು.
ಅಲ್ಲ
ಅಲ್ಲ, ಪ್ರಜಾಪ್ರಭುತ್ವ ಜಮ್ಮು Kashmir ದಲ್ಲಿ ಬರೋ ಕಾರಣನೇ ನಾವು ಅಂತ ಮಾತಾಡ್ತಾರೆ BJP ಅವರು.
ರಮಾಕಾಂತ್ ನೋಡಿ, ಅದು ಅಧಿಕಾರಕ್ಕಾಗಿ ಒಂದು ಭೂಭಾಗ, ಒಂದು ಪೀಸ್ ಆಫ್ ಲ್ಯಾಂಡ್ ಅಲ್ಲ ಅದು.
ಹ್ಞೂ
ಇವತ್ತು ಭಾರತದ ಅತ್ಯಂತ ಆಯಕಟ್ಟಿನ, ಅತ್ಯಂತ ಸೂಕ್ಷ್ಮ ಭಾರತದ ಸುಭದ್ರತೆ ದೃಷ್ಟಿಯಿಂದ BJP ಬರುತ್ತಾ, Congress ಬರುತ್ತಾ, ನಾಳೆ ಇನ್ನೊಬ್ಬರು ಬರ್ತಾರೆ, we are not bothered.
ಹ್ಞೂ Okay.
Congress party ಅಧಿಕಾರಕ್ಕೆ ಅಂತ ಅಂಟ್ಕೊಂಡು ಕೂತಿದ್ದಿದ್ರೆ 14 ವರ್ಷ ನಿಮಗೆ 10 ವರ್ಷ ಅಧಿಕಾರ ನೋಡೋದಕ್ಕೆ ಚೇರ್ ಬಿಟ್ಟಿರಕ್ಕಾಗ್ತಾ ಇಲ್ಲ.
Okay.
ಹಾಗೆ ನೋಡಿದ್ರೆ ನಾವು ಚೇರುಗಳನ್ನ ನೋಡಿದೀವಿ, ಚೇರುಗಳಿಗೋಸ್ಕರ ಬ್ರಿಟಿಷ್ನವ್ರು ಡಿವೈಡ್ ಅಂಡ್ ರೂಲ್ ಮಾಡ್ತೀವಿ. ನೀವೇನ್ ಮಾಡ್ತಾ ಇದ್ದೀರಾ?
Okay.
Haryana ದಲ್ಲಿ ನೀವೇನ್ ಮಾಡಿದ್ರಿ? ನೀವು ಕೇಜ್ರಿವಾಲ್ ಅವ್ರನ್ನ ಯಾವಾಗ ಈಚೆ ತರ್ತೀರಾ? ಆಮೇಲೆ ಮಾಯಾವತಿ ಅವ್ರಿಗೆ ಯಾವ ರೀತಿ ನೀವು ಸಮ್ಮಾನ ಮಾಡಿದೀರಾ? ದಲಿತರ ಮೇಲೆ ಯಾವಾಗ ನಿಮಗೆ ಪ್ರೀತಿ ಬರುತ್ತೆ? ಹಿಂದುಳಿದ ವರ್ಗಗಳಲ್ಲಿ ಅಂದ್ರೆ they want weakest leader from each party, divide and rule.
Okay. Fine
ಬ್ರಿಟಿಷ್ನವರಿಗಿಂತ worst ಮನಸ್ಥಿತಿ ಇದು. ಅದನ್ನ ಡಿಫೀಟ್ ಮಾಡಿದೆ ಭಾರತ ದೇಶ ಇವತ್ತು.
fine fine.